ಮಾವಿನ ಉತ್ಸವ 2024 ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರೊಂದಿಗೆ ಕರ್ನಾಟಕ ರಾಜ್ಯ ಮಾವಿನ ಆಡಳಿತ ಮಂಡಳಿ ಹಾಗೂ ayushtv ಸಹಭಾಗಿತ್ವದಲ್ಲಿ.
ರೈತರು ಆಲ್ಮೋಸ್ಟ್ ಒಂದು 20 ವಿಲೇಜಸ್ ಇಂದ ಕರ್ನಾಟಕದಲ್ಲಿ ಇರೋರೆಲ್ಲರೂ ಬರ್ತಿದ್ದಾರೆ. ನೇರವಾಗಿ ಅವ್ರ ಹತ್ರ ಮಾವಿನ ಹಣ್ಣು, ಮಾವಿನಕಾಯಿ ಕೊಳ್ಬೋದು.
ಅಂದ್ರೆ mangoದಲ್ಲಿ ಯಾವ ತರ ಡಿಶಸ್ ಮಾಡಕ್ಕಾಗುತ್ತೋ, ಇವಾಗ ಸುಮಾರು ಒಂದು 25-30 ಡಿಶಸ್ ರೆಡಿ ಮಾಡಿದ್ವಿ.
ಮಾವು ಉತ್ಸವವನ್ನು ಇಡೀ ರಾಜ್ಯದ ಕರ್ನಾಟಕದ ನಾನಾ ಭಾಗದಲ್ಲಿ ರೈತರು ಆಗಮಿಸಿ ನ್ಯಾಷನಲ್ ಗ್ರೌಂಡ್ನಲ್ಲಿ ನಾವು ಪ್ರಾರಂಭಿಸ್ತಾ ಇದ್ದೀವಿ.
ayushtv ಮತ್ತು ವಾಸವಿ ಕಾಂಡಿಮೆಂಟ್ಸ್ ಅರ್ಪಿಸುವ mango ಉತ್ಸವ 2024ಕ್ಕೆ ಬನ್ನಿ, ಭಾಗವಹಿಸಿ, ಮಾವಿನ ಸಿಹಿಯನ್ನ ಸವಿಯಿರಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇದೇ ಏಪ್ರಿಲ್ 18ರಿಂದ 22ರವರೆಗೆ. ಸ್ಥಳ ನ್ಯಾಷನಲ್ ಕಾಲೇಜು ಮೈದಾನ, ಬಸವನಗುಡಿ, ಬೆಂಗಳೂರು. ಸರ್ವರಿಗೂ ಸ್ವಾಗತ, ಉಚಿತ ಪ್ರವೇಶ.